ತರಾತುರಿಯಲ್ಲಿ ಬೇಕಾಬಿಟ್ಟಿಯಾಗಿ ಈ BBMP ಗುಂಡಿಯನ್ನ ಮುಚ್ಚುವಂತ ಕಾರ್ಯವನ್ನ ಮಾಡಿದೆ. ಬೃಹತ್ ಬೆಂಗಳೂರು ಮಹಾನಗರದ ಪಾಲಿಕೆಯ ಗಂಡ ಗುಂಡಿ ತರಾತುರಿಯಲ್ಲಿ ಬೇಕಾಬಿಟ್ಟಿಯಾಗಿ ಗುಂಡಿಯನ್ನ ಮುಚ್ಚಿದೆ BBMP. ರಸ್ತೆ ಗುಂಡಿಗಳಿಗೆ ಡೆಡ್ಲೈನ್ ಅನ್ನ ನೀಡಲಾಗಿತ್ತು. ಡೆಡ್ಲೈನ್ ಅನ್ನ ಕೊಟ್ಟಿದ್ರು ಡಿಸಿಎಂ ಡಿ ಕೆ ಶಿವಕುಮಾರ್. ರಸ್ತೆ ಗುಂಡಿಗಳು ಮುಚ್ಚದೇ ಇದ್ರೆ ಅಮಾನತಾಗ್ತೀರಾ, ಸಸ್ಪೆಂಡ್ ಗ್ಯಾರಂಟಿ ಅನ್ನುವಂಥ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಸೆಪ್ಟೆಂಬರ್ ಹದಿನೈದರ ಒಳಗೆ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಡೆಡ್ಲೈನ್ ನೀಡಲಾಗಿತ್ತು. ಆ ಡೆಡ್ಲೈನ್ ಒಳಗೆ ಗುಂಡಿ ಮುಚ್ಚೋದಕ್ಕೆ ಹೋಗಿ ಈಗ ಅವಾಂತರ ಆಗಿದೆ. ಗುಂಡಿ ಮುಚ್ಚಿದಂತ ಒಂದು ತಿಂಗಳ ಒಳಗೆ, ಇನ್ನು ಒಂದು ತಿಂಗಳು ಆಗಿಲ್ಲ, ಅದರ ಒಳಗೆ ಈ ಟಾರ್ ರಸ್ತೆ ಕಿತ್ತು ಬರ್ತಾ ಇದೆ. ಶಾಂತಿನಗರದ ಡಬಲ್ ರೋಡ್ನಲ್ಲಿ ಬೃಹತ್ ರಸ್ತೆ ಗುಂಡಿ ನಿರ್ಮಾಣ ಆಗಿದೆ. ತರಾತುರಿಯಲ್ಲಿ ಗುಂಡಿಯನ್ನ ಮುಚ್ಚೋದಕ್ಕೆ ಹೋಗಿ ಈಗ ಎಡವಟ್ಟನ್ನ ಮಾಡಿಕೊಂಡಿದೆ ಪಾಲಿಕೆ. ಪ್ರತಿ ಬಾರಿ ಇದೇ ಆಗೋದು. ಈ ರೀತಿ ಡೆಡ್ಲೈನ್ ಕೊಟ್ಟಂತ ಸಂದರ್ಭದಲ್ಲಿ ಕಳಪೆ ಕಾಮಗಾರಿ, ತರಾತುರಿಯಲ್ಲಿ ಗುಂಡಿಯನ್ನ ಮುಚ್ಚಿ ಅದೆಷ್ಟು ದೊಡ್ಡ ಪ್ರಮಾಣದಲ್ಲಿ ಗುಂಡಿ ಆಗಿದೆ ಅನ್ನೋದನ್ನ ಈ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಈ ಡೆಡ್ಲೈನ್ ಕೊಟ್ಟಿದ್ರಲ್ಲ, ಆ ಸಂದರ್ಭದಲ್ಲಿ ಟಾರ್ ಹಾಕಿದಂತ ರಸ್ತೆ ಹಾಗನ್ನಿಸ್ತಾ ಇಲ್ಲ, ಆದ್ರೂ ಕೂಡ ಅದು ಟಾರ್ ಹಾಕಿದಂತ ರಸ್ತೆ. ಟಾರ್ ಹಾಕಿದ್ದು ಅಂತಂದ್ರೆ ಒಂದಷ್ಟು ತೇಪೆ ಹಚ್ಚುವಂತ ಕಾರ್ಯವನ್ನ ಕೂಡ ಮಾಡಿತ್ತು BBMP. ಆದ್ರೆ ಈಗ ಮತ್ತಷ್ಟು ದೊಡ್ಡದಾದಂತ ಗುಂಡಿ ಈಗ ಬಾಯ್ಬಿಟ್ಟು ಜೀವ ಬಲಿಗಾಗಿ ಕಾಯ್ತಾ ಇದೆ. ಇನ್ನು ಒಂದಷ್ಟು ಸಾರ್ವಜನಿಕರು ಕೂಡ ತಮ್ಮ ನೋವುಗಳನ್ನ ಹೇಳ್ಕೊಂಡಿದ್ದಾರೆ. ಅದೇ ರಸ್ತೆಯಲ್ಲಿ ಸಂಚಾರ ಮಾಡುವಂತ ಸಾರ್ವಜನಿಕರು ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಪ್ರಾಬ್ಲಮ್ ಇದು ನಾನು ರೆಡಿ ಆದವಾಗಿಂದ ನೋಡ್ತಾ ಇದ್ದೀನಿ. ಮೊದಲಿನ ಇದೇ ರೋಡಲ್ಲಿ ನಾನು ಶಾಪ್ ಇದೆ ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದ, ಯಾವತ್ತೂ ಈ ಥರ ಪ್ರಾಬ್ಲಮ್ ಬಂದಿಲ್ಲ. ಇದು ಯಾವುದಕ್ಕೋಸ್ಕರ ಮಾಡಿದ್ರು ಏನೋ ಗೊತ್ತಿಲ್ಲ. ಒಂದು ತಿಂಗಳು ಒಂದೂವರೆ ತಿಂಗಳು ಏನೋ ಬಂದ್ ಮಾಡಿದರು. ಇವಾಗ ನೋಡಿದ್ರೆ ಹಾಕಿ ಒಂದು ತಿಂಗಳು ಆಗಿಲ್ಲ ಇನ್ನು ಈ ರೋಡು ಈ ಪರಿಸ್ಥಿತಿಗೆ ಬಂದಿದೆ. ಅದು ಮಳೆ ಪ್ರಾಬ್ಲಮ್ಮ ಇಲ್ಲ ಇವ್ರು ಮುಚ್ಚಿರೋ ಪ್ರಾಬ್ಲಮ್ಮ ಒಂದೂ ಗೊತ್ತಿಲ್ಲ ನನಗೆ. ಒಟ್ಟು ಏನು ಇಲ್ಲಿ ಎಷ್ಟೊಂದು ಆಕ್ಸಿಡೆಂಟ್ ಆಗಿದೆ ಅದಂತೂ ನಾನು ನೋಡಿದ್ದೀನಿ. ಸ್ಕಿಡ್ಗಳಾಗಿದೆ, ಇಲ್ಲೇ ಎಷ್ಟೊಂದು ಜನ ಬಿದ್ದಿದ್ದಾರೆ ಗಾಡಿಯಲ್ಲಿ. ಇವಾಗ ಇವತ್ತೇನೋ ಟ್ರಾಫಿಕ್ ಕಡಿಮೆ ಇದೆ, ಬೇರೆ ಡೇಸಲ್ಲಿ ಬಂದು ನೋಡಿ ಐದೈದು ನಿಮಿಷಕ್ಕೆ ಯಾರಾದರೂ ಒಬ್ರು ಸ್ಕಿಡ್ಡಾಗಿ ಬೀಳ್ತಾ ಇರ್ತಾರೆ. ಅದಂತೂ ನೋಡಿದ್ದೀವಿ ಕಣ್ಣಾರ. ಏನು ಹೇಳೋಕ್ಕಾಗಲ್ಲ ಮ್ಯಾಮ್, ಅವ್ರವ್ರವ್ರು.
ಅದೆಷ್ಟೋ ಡೆಡ್ಲೈನ್ಗಳು ಮುಗೀತು, ಅದೆಷ್ಟೋ ಎಚ್ಚರಿಕೆಗಳು ಕೂಡ ಮುಗೀತು. ನೇರವಾಗಿ ಅಮಾನತ್ ಮಾಡ್ತೀನಿ ಅಂತ ಹೇಳಿ D C M D K Shivakumar ಅವರು BBMP ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ರು ಕೂಡ ನಮ್ಮ BBMP ಅಧಿಕಾರಿಗಳು ಇನ್ನೂ ನಿದ್ದೆಯಿಂದ ಎದ್ದಿಲ್ಲ ಅನ್ಸುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿರುವಂತಹ ರಸ್ತೆ ಗುಂಡಿಗಳು ಮೊದಲು ಯಾವ ರೀತಿಯಲ್ಲಿತ್ತು, ಡಿ ಸಿ ಎಂ ಅವರ ಡೆಡ್ಲೈನ್ ಮುಗಿದ ನಂತರವೂ ಕೂಡ ಅದೇ ರೀತಿಯಲ್ಲಿರುವಂಥದ್ದು. ಸದ್ಯ ನಾನಿವಾಗ ಶಾಂತಿನಗರದ ಬಳಿ ಇದ್ದೀನಿ. ಶಾಂತಿನಗರದ ಡಬಲ್ ರೋಡ್ ಎಲ್ಲರಿಗೂ ಕೂಡ ಚಿರಪರಿಚಿತ. ಬೆಂಗಳೂರಿನಲ್ಲಿರುವಂತಹ ಜನರು ಈ ಒಂದು ರಸ್ತೆಯಲ್ಲಿ ಸಾಮಾನ್ಯವಾಗಿ ಓಡಾಟ ನಡೆಸೇ ನಡೆಸ್ತಾರೆ. ಈ ಒಂದು ರಸ್ತೆಯಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಬಿ ಎಂ ಟಿ ಸಿ ಬಸ್ಗಳಾಗಿರಬಹುದು, ಆಟೋಗಳಾಗಿರ್ಬಹುದು, ಕಾರ್ಗಳಾಗಿರ್ಬಹುದು, ಬೈಕ್ಗಳೆಲ್ಲವೂ ಕೂಡ ಸಂಚರಿಸ್ತಾ ಇರುತ್ತೆ. ಆದ್ರೂ ಕೂಡ ಈ ಒಂದು ರಸ್ತೆಯ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹೀನಾಯವಾಗಿದೆ ಅಂತ ನೋಡ್ಬೋದು. ಹಾಗೆ ಈ ಒಂದು ರಸ್ತೆಯನ್ನು ಕೂಡ ಏನು D C M D K Shivakumar ಅವರ ಖಡಕ್ ಎಚ್ಚರಿಕೆ ನಂತರ ಬಿಬಿಎಂಪಿ ಅಧಿಕಾರಿಗಳು ಬಂದು ತಾರ್ ಹಾಕಿ ಮುಚ್ಚುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೆ ಕೇವಲ ನಾಮಕಾವಸ್ಥೆಗೆ ಈ ಒಂದು ರಸ್ತೆ ಗುಂಡಿಯನ್ನ ಅಧಿಕಾರಿಗಳು ಮುಚ್ಚಿ ಹೋಗಿರೋದು ಕೂಡ ಕಾಣಿಸಿದೆ. ಯಾಕಂತ ಹೇಳಿದ್ರೆ ಇನ್ನೂ ಕೂಡ ಒಂದು ತಿಂಗಳು ಕೂಡ ಆಗಿಲ್ಲ, ಆಗ್ಲೇ ಈ ಒಂದು ರಸ್ತೆಗೆ ಹಾಕಿದಂತಹ ತಾರ್ ಸಂಪೂರ್ಣವಾಗಿ ಕಿತ್ತು ಬಂದಿದೆ. ಹಾಗೆ ಮೊದಲು ಯಾವ ರೀತಿಯಲ್ಲಿ ರಸ್ತೆ ಗುಂಡಿ ಇತ್ತು, ಈಗಲೂ ಕೂಡ ಅದೇ ರೀತಿಯಲ್ಲಿ ರಸ್ತೆ ಗುಂಡಿ ಇರೋದು ನೀವು ನೋಡ್ಬೋದು. ಕೇವಲ ಒಂದು ಭಾಗದಲ್ಲಿ ಅಷ್ಟೇ ಅಲ್ಲದೆ ರಸ್ತೆಯ ತುಂಬೆಲ್ಲವೂ ಕೂಡ ಇದೇ ರೀತಿ ರಸ್ತೆ ಗುಂಡಿ ಇರುವಂತದ್ದು. ಹಾಗೆ ನೀವು ನೋಡ್ಬೋದು ಬಿ ಎಂ ಟಿ ಸಿ ಬಸ್ಗಳು ಎಷ್ಟರ ಮಟ್ಟಿಗೆ ಓಡಾಡುತ್ತೆ ಅಂತ ಹೇಳಿ ಅಂದ್ರೆ ಎಲ್ಲರೂ ಕೂಡ ಜೀವವನ್ನ ಕೈಲಿಟ್ಕೊಂಡು ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಅದ್ರ ಜೊತೆಗೆ ನೀವು ನೋಡ್ಬೋದು ಅಂದ್ರೆ D C M D K Shivakumar ಅವರಿಗೆ ಸಾಕಷ್ಟು ನಮ್ಮ ಬೆಂಗಳೂರಿನ ಜನರು ಸಾಕಷ್ಟು ಮನವಿಯನ್ನ ಮಾಡಿದ್ರು, ಈ ರಸ್ತೆ ಗುಂಡಿಯಿಂದ ನಮಗೆ ತೊಂದರೆಗಳು ಆಗ್ತಾ ಇದೆ, ಈ ಒಂದು ರಸ್ತೆ ಗುಂಡಿಗೆ ಮುಕ್ತಿಯನ್ನ ಕಾಣಿಸಿ ಅಂತ ಹೇಳಿ. ಇದರಿಂದ ಏನು ನಮ್ಮ D C M D K Shivakumar ಅವರು ಕೂಡ ಬಿಬಿಎಂಪಿ ಅಧಿಕಾರಿಗಳಿಗೆ ಒಂದು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಸೆಪ್ಟೆಂಬರ್ ಹದಿನೈದರ ಒಳಗೆ ಎಲ್ಲಾ ರೀತಿಯ ರಸ್ತೆ ಗುಂಡಿಗಳನ್ನು ಮುಚ್ಚಬೇಕು, ಇಲ್ಲ ಅಂತ ಹೇಳಿದ್ರೆ ಆ ಒಂದು ವಲಯಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನ ನೇರವಾಗಿ ಯಾವುದೇ ರೀತಿ ಮುಲಾಜಿಲ್ದೆ ಅವರನ್ನ ಅಮಾನತು ಮಾಡ್ತೀವಿ ಅಂತ ಹೇಳಿ, ಕೇವಲ ಅಮಾನತು ಆಗ್ತೀವಿ ಅಂತ ಹೇಳಿ D C M D K Shivakumar ಅವರು ರೌಂಡ್ ಬಂದಾಗ ಮಾತ್ರ ರೋಡ್ಗಳು ಸರಿ ಇರ್ಲಿ ಅಂತ ಹೇಳಿ ಬೇಕಾಬಿಟ್ಟಿ ರಸ್ತೆ ಗುಂಡಿಗಳನ್ನ ಅಧಿಕಾರಿಗಳು ಮುಚ್ಚಿ ಹೋಗಿರೋದು ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಈ ಒಂದು ರಸ್ತೆ ಗುಂಡಿಯಿಂದ ಸಾಕಷ್ಟು ತೊಂದರೆಗಳಾಗತ್ತೆ. ಹಾಗೆ ಅದೇ ರೀತಿ ವಾಹನ ಸವಾರರು ಕೂಡ ತಮ್ಮ ಜೀವವನ್ನ ಕೈಲಿಟ್ಕೊಂಡು ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ನಾದ್ರೂ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗಿದೆ. ನಿಜಕ್ಕೂ ಕೂಡ ಬೆಂಗಳೂರು ಅಂದ್ರೆ ಸಾಕಷ್ಟು ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಿದೆ. ಆದ್ರೆ ಆ ಒಂದು ಹೆಸರು ಹಾಳಾಗೋದಕ್ಕೆ ಪ್ರಮುಖ ಕಾರಣ ನಮ್ಮ ಬಿ ಏನು ಬೆಂಗಳೂರಿನಲ್ಲಿರುವಂತಹ ರಸ್ತೆ ಗುಂಡಿಗಳು ಆಗಿರೋದು ನಿಜಕ್ಕೂ ಕೂಡ ವಿಪರ್ಯಾಸ. ಈಗ್ಲಾದ್ರೂ ಏನು ಬಿಬಿಎಂಪಿ ನಿದ್ದೆಯಿಂದ ಎಚ್ಚೆತ್ತು ಈ ಒಂದು ರಸ್ತೆ ಗುಂಡಿಗಳನ್ನ ಸರಿ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಮುಂದೆ ಸಾಕಷ್ಟು ಅಪಘಾತಗಳು ಆಗುತ್ತೆ. ಮುಂದೆ ಯಾವುದೇ ರೀತಿ ಅಪಘಾತಗಳಾಗಿ ಯಾವುದೇ ರೀತಿ ನಮ್ಮ ಬೆಂಗಳೂರಿನ ಜನರಿಗೆ ತೊಂದರೆ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ನೇರವಾಗಿ ಬಿಬಿಎಂಪಿ ಅಧಿಕಾರಿಗಳೇ ಹೊಣೆ ಆಗ್ತಾರೆ. ಅದ್ರ ಜೊತೆಗೆ ಕಾದ್ ನೋಡ್ಬೇಕಾಗಿದೆ ನಿಜಕ್ಕೂ ಕೂಡ D C M D K Shivakumar ಅವರು ಎಷ್ಟು ಜನ ಅಧಿಕಾರಿಗಳನ್ನ ಈ ಒಂದು ರಸ್ತೆ ಗುಂಡಿಗಳನ್ನ ನೋಡಿ ಅವರು ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ದಾರೆ ಅಥವಾ ಕೆಲಸ ಮಾಡಿಲ್ಲ ಅಂತ ಹೇಳಿ ಅವರನ್ನ ಅಮಾನತು ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಜಯಂತ್ ಜೊತೆ ಸುಷ್ಮಿತಾ ಪೂಜಾರಿ, power TV, ಬೆಂಗಳೂರು.